ಹಣ ಕೊಟ್ಟರೆ ಕತೆ ಬರೆದು ಕೊಡುವ ಯಾರಾದರೂ ಗೊತ್ತಾ ನಿಮಗೆ?
ಗೊತ್ತಿದ್ದರೆ
ಅವ್ರನ್ನ ಕರೆದುಕೊಂಡು ಬನ್ನಿ, ನಾನು ಒಂದು ಕತೆ ಬರೆಸ್ಬೇಕು.
ಅಂತಹ ಕಥೆ ಯಾವುದು?
ಅದೇ ನನ್ನ ಆತ್ಮಕತೆ. ಹಣ ಮಾಡಿದ ಮೇಲೆ ನಾಲ್ಕು ಜನರಿಗೆ ನಮ್ಮ ಬಗ್ಗೆ ತಿಳಿಯಲು ಆತ್ಮಕತೆ ಬರೆಯುವುದು ಮನಸ್ಸಿಗೆ ಆನಂದ ಕೊಡುವ ವಿಚಾರ. ಅದರಲ್ಲಿ ನಾನು ಹುಟ್ಟುವಾಗಲೇ ಶ್ರೀಮಂತನಾಗಿದ್ದೆ ಎಂಬುದರ ಬದಲು ತುಂಬಾ ಬಡತನದಲ್ಲಿ ಕಷ್ಟಪಟ್ಟು ಬೆಳೆದು ಬಂದೆ, ನನ್ನ ಬಾಲ್ಯ ಕಷ್ಟ ಕಾರ್ಪಣ್ಯಗಳಿಂದ ಕೂಡಿತ್ತು ಎಂಬಂತೆ ಮನಮುಟ್ಟುವಂತೆ ವಿವರಿಸಬೇಕು. ನನ್ನ ಜೀವನದಲ್ಲಿ ನನ್ನ ಸಾಧನೆ ಹಾಗೂ ಎಲ್ಲವನ್ನೂ ಓದುಗರು ಮೆಚ್ಚುವ ಹಾಗೆ ಬರೆಯಬೇಕು. ನಾನು ನಾಡಿನ ಜನರ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದೆ ಎಂದು ಬರೆಯಬೇಕು.
ಅಚ್ಚುಮೆಚ್ಚಿನ ವ್ಯಕ್ತಿಯಲ್ಲ, ಕಚ್ಚುವ ವ್ಯಕ್ತಿಯಾಗಿದ್ದೆ.
ಏನೋ ಹೇಳ್ತಾ ಇದ್ದೀರಲ್ಲ, ಕೇಳಿಸಿಲ್ಲ.
ಏನಿಲ್ಲ, ಏನೋ ಯೋಚನೆ ಮಾಡ್ತಿದ್ದೆ ಬಿಡಿ. ಮುಂದೇನು?
ಮತ್ತೊಂದು ವಿಷಯ ಮರೆಯಬಾರದು.
ಏನದು?
ನಾನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದೆ ಎಂಬುದನ್ನು ವಿಶೇಷವಾಗಿ ಸೇರಿಸಬೇಕು.
ಅದ್ಯಾಕೆ?
ದೊಡ್ಡ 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 ವ್ಯಕ್ತಿಗಳ ಆ ಆತ್ಮಕಥೆಯನ್ನು ಓದುವಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಬಗ್ಗೆ ಬರೆದಿರುತ್ತಾರೆ.
ನಿಮ್ಮ ಕತೆ ಕೇಳಿದ ಮೇಲೆ ನನಗೊಂದು ಉಪಾಯ ಹೊಳೆಯಿತು.
ಏನದು?
ನಿಮ್ಮ ಬಾಲ್ಯದ ಕಥೆಯನ್ನು ಬರೆದ ಮೇಲೆ ಗಾಂಧೀಜಿ ಮತ್ತು ನೆಹರು ಅವರ ಆತ್ಮಕಥೆಗಳು ಕೊಂಡುಕೊಂಡು ಬರಲು ಸಿಗುತ್ತದೆ. ಆದುದರಿಂದ ನಿಮ್ಮ ಮುಂದಿನ ಭಾಗವನ್ನು ಅವರ ಪುಸ್ತಕದಿಂದ ಅವರ ಹೆಸರನ್ನು ಬದಲಾಯಿಸಿ ಸೇರಿಸಿಕೊಂಡರಾಯಿತು. ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂತೂ ಆಗುತ್ತೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಜನರು ತಿಳಿದಂತೆಯೂ ಆಗುತ್ತದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಜನರನ್ನು ಈಗ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತಿದ್ದಾರೆ ನೋಡಿ. ಕ್ಷಮಾಪಣೆ ಬರೆದುಕೊಟ್ಟವರನ್ನು ಸಹ ಸ್ವಾತಂತ್ರ್ಯ ಹೋರಾಟಗಾರ ಎಂಬಂತೆ ಬಿಂಬಿಸುತ್ತಿದ್ದಾರೆ ನೋಡಿ.
ಅದು ನಿಜ. ಅದರಿಂದ ನಾನು ನನ್ನ ಆತ್ಮಕಥೆಯಲ್ಲಿ ಇದನ್ನೆಲ್ಲವನ್ನೂ ಸೇರಿಸಬೇಕು. ಅಂತಹ ಒಬ್ಬ ಲೇಖಕನನ್ನು ಕರೆದುಕೊಂಡು ಬನ್ನಿ.
ಆಯ್ತಾಯ್ತು, ಕರೆದುಕೊಂಡು ಬರ್ತೇನೆ.
ನೋಡಿದ್ರಲ್ಲ ನನ್ನ ಆತ್ಮಕಥೆಯ ಮಹತ್ವ. ಇಂತಹ ಕಥೆಗಳನ್ನು ಕೇಳಬೇಕಾದರೆ ನೀವು ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.